ನಡೆಸುತ್ತೆ ಮತ್ತು ಕ್ಯಾಲೆಂಡರ್ನ ಕರೆಕ್ಟಾಗಿ ಫಾಲೋ ಮಾಡುತ್ತೆ ಅನ್ನೋದನ್ನು ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡಬಾರ್ದು? ಅದಕ್ಕೆ ಕೋಟಾ ಸಮಿತಿಯನ್ನ ರಚನೆ ಮಾಡಿದ ಮೇಲೆ ಅದನ್ನು ಅನುಷ್ಠಾನಗೊಳಿಸೋದು ಬಹಳ ಮುಖ್ಯ. ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ ಅಂತ ಸಿದ್ದರಾಮಯ್ಯನವರು ಒಂದ್ಸಲ ಸ್ಟೇಟ್ಮೆಂಟ್ ಕೊಟ್ಟರು. ಆದರೆ ಅದು ಕೊಟ್ಟಿದ್ದ ಇದು ಇಂಪ್ಲಿಮೆಂಟ್ ಆದಂಗೆ ಕಾಣಿಸಲ್ಲ, ಅನುಷ್ಠಾನ ಬಂದಿದೆ ಅಂತ ಕಾಣಿಸಲ್ಲ. ಹಾಗಾಗಿ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗ, ಎಲ್ಲ ರಾಜ್ಯ ಲೋಕಸೇವಾ ಆಯೋಗಗಳು ಒಂದು ರೀತಿಯ ಭ್ರಷ್ಟಾಚಾರದ ಕೂಪುಗಳಾಗಿವೆ. ಅಲ್ಲಿ ಅದು ಸಾಂವಿಧಾನಿಕ ಸಂಸ್ಥೆ ಅಂತ ಹೇಳ್ತೀವಿ ಅಷ್ಟೇ. ಅಧ್ಯಕ್ಷರಿಂದ ಹಿಡಿದು ಕೊನೆ ಅಭ್ಯರ್ಥಿಗಳವರೆಗೂ ಕೂಡ ಒಂದು ನೆಕ್ಸಸ್ ಇದೆ. ಆ ನೆಕ್ಸಸ್ನ ಬ್ರೇಕ್ ಮಾಡೋಕ್ಕಾಗ್ತಿಲ್ಲ. ಈಗ ನಾನು ಹೇಳೋದು ನಿಮಗೆ, ಇಲ್ಲಿರೋ ಎಲ್ಲ ಅಭ್ಯರ್ಥಿಗಳು ನಾವು ಹಣ ಕೊಡದೆ ಅಧಿಕಾರಗಳನ್ನು ಬಯಸಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ ಇವತ್ತು. ಇದು ಬಹಳ ಒಳ್ಳೆಯ ವಿಚಾರ. ಅದನ್ನ ನಿಜವಾಗ್ಲೂ ಸರ್ಕಾರ ಸೀರಿಯಸ್ ಆಗಿ ತಗೊಂಡು ಕರ್ನಾಟಕ ಲೋಕಸೇವಾ ಆಯೋಗವನ್ನು ಶುದ್ಧೀಕರಣಗೊಳಿಸಬೇಕು ಅಂತ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಅಶುದ್ಧವಾಗಿದೆ ಅದು, ಬಹಳ ಅಶುದ್ಧವಾಗಿದೆ. ಕಳೆದ ಕೆಲವೇ ತಿಂಗಳುಗಳಲ್ಲಿ ಒಂದು ಐದಾರು ಸೆಕ್ರೆಟರಿಗಳು ಬದಲಾಗಿದ್ದಾರೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಐದಾರು ಸೆಕ್ರೆಟರಿಗಳು ಬದಲಾಗಿದ್ದಾರೆ. ಆ ಸದಸ್ಯರು ಹೇಳಿದ್ದನ್ನ ಸೆಕ್ರೆಟರಿ ಒಪ್ಪಲ್ಲ, ಸೆಕ್ರೆಟರಿಗಳು ಒಪ್ಪಿದ್ದನ್ನ ಅಧ್ಯಕ್ಷರು ಒಪ್ಪಲ್ಲ. ಈ ರೀತಿಯ ಒಂದು ಪರಿಸ್ಥಿತಿ ಇದೆ ಅಲ್ಲಿ. ಅದನ್ನ ಶುದ್ಧೀಕರಣಗೊಳ್ಳದೆ ಇಂಥ ಮಹತ್ವದ ಪರೀಕ್ಷೆಗಳು ಅಂದ್ರೆ ನೋಡಿ, ಇನ್ನು ಮುಂದಿನ 30-35 ವರ್ಷಗಳ ಕಾಲ ಆಡಳಿತ ಸೂತ್ರವನ್ನು ಹಿಡಿದುಕೊಳ್ಳಬಹುದಾದಂಥ ಅಭ್ಯರ್ಥಿಗಳನ್ನ ಎಷ್ಟು ಸುಲಭವಾಗಿ ಪರಿಗಣಿಸಿದ್ದಾರೆ ಅವರು, ಎಷ್ಟು ಗಂಭೀರವಾಗಿ ತಗೊಂಡಿಲ್ಲ. 200 ಪ್ರಶ್ನೆಗಳಲ್ಲಿ 60 ತಪ್ಪು ಅನುವಾದಗಳಾಗಿರೋದನ್ನ ನಾವು ಗಮನಿಸಿದೀವಿ ನಾವು. ಅಂದ್ರೆ ಮೂರನೇ ಒಂದು ಭಾಗಕ್ಕಿಂತಲೂ ಹೆಚ್ಚು. ಇಂಥ ಇದಕ್ಕೆ ಹೆಚ್ಚಿಗೆ ಅನ್ಯಾಯ ಆಗೋದು ಕನ್ನಡಿಗರಿಗೆ ಮಾತ್ರ, ಕನ್ನಡ ಅಭ್ಯರ್ಥಿಗಳಿಗೆ ಹೆಚ್ಚು ಅನ್ಯಾಯ ಆಗ್ತಿತ್ತು. ಇಂಥವೆಲ್ಲ ಇನ್ನೂ ಸುಧಾರಣೆಗಳು ಬೇಕಾಗಿದೆ. ನನಗೆ ಯಾರೋ ಒಬ್ರು ಒಂದು ಪತ್ರ ಲೆಟರ್ ಕೊಟ್ಟರು, ಒಂದು ಆಪ್ಷನಲ್ ಸಬ್ಜೆಕ್ಟ್ ಇತ್ತಂತೆ KASಗೆ. ಅಂದ್ರೆ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ತಗೊಂಡು ಎಲ್ಲ 500 ಮಾರ್ಕ್ಸ್, ಅದ್ರಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾ ಇದ್ರು. ಈಗ ಆಪ್ಷನಲ್ ಸಬ್ಜೆಕ್ಟೇ ತೆಗೆದು ಬಿಟ್ಟಿದ್ದಾರೆ ಅಂತ ಗೊತ್ತಾಯ್ತು. ಅದನ್ನು ಸೇರಿಸ್ಲಿ ಅಂತ ನಾನು ಒತ್ತಾಯ ಮಾಡ್ತೀನಿ ಈ ಮುಖಾಂತರ. ಹಾಗೆ ಇನ್ನೂ ಅನೇಕ ಸುಧಾರಣೆಗಳನ್ನ ತಂದು ಲೋಕಸೇವಾ ಆಯೋಗ, ಯಾಕೆ ಅಂದ್ರೆ ಇಡೀ ಆಡಳಿತ ಕರ್ನಾಟಕದ ಅಭಿವೃದ್ಧಿ ಎಲ್ಲದಕ್ಕೂ ಸಂಬಂಧಪಡುವವರು ಅಧಿಕಾರಶಾಹಿ ಬ್ಯೂರೋಕ್ರಸಿ, ಅದನ್ನ ಸರಿಯಾಗಿ ಆಯ್ಕೆ ಮಾಡಿಲ್ಲ ಅಂದ್ರೆ ಅಭಿವೃದ್ಧಿನೂ ಆಗಲ್ಲ ಮತ್ತು ಎಲ್ಲ ರೀತಿಯಲ್ಲಿ ಅಧೋಗತಿಗಿಳಿಯುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಸರ್ಕಾರ ಒಳ್ಳೆಯ ಕ್ರಮಗಳನ್ನು ತಗೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.